ಕೇಂದ್ರ ಮತ್ತು ರಾಜ್ಯಗಳನ್ನು ಒಳಗೊಂಡ 56ನೇ ಜಿಎಸ್‌ಟಿ ಮಂಡಳಿಯ ತೆರಿಗೆ ಕಡಿತ ನಿರ್ಧಾರಕ್ಕೆ ಎಲ್ಲೆಡೆಯಿಂದ ಸಕಾರಾತ್ಮಕ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಹೋಟೆಲ್ ಮಾಲೀಕರು, ಔಷಧ ವ್ಯಾಪಾರಿಗಳು, ಕೈಗಾರಿಕೋದ್ಯಮಿಗಳು ಜಿಎಸ್‌ಟಿ ಮಂಡಳಿ ತೆಗೆದುಕೊಂಡಿರುವ ನಿರ್ಧಾರ ಸುಧಾರಣಾ ನೀತಿಯನ್ನು ಶ್ಲಾಘಿಸಿದ್ದಾರೆ. ದೂರದರ್ಶನದೊಂದಿಗೆ ಮೈಸೂರು ಕೈಗಾರಿಕಾ ಸಂಘದ ಕಾರ್ಯದರ್ಶಿ ಸುರೇಶ್ ಕುಮಾರ್ ಜೈನ್, ಕೈಗಾರಿಕಾ ಉತ್ಪನ್ನಗಳು ಮತ್ತು ಬಿಡಿ ಭಾಗಗಳ ಮೇಲೆ ಜಿಎಸ್‌ಟಿ ಕಡಿತ ಆಟೋಮೊಬೈಲ್, ಎಲೆಕ್ಟ್ರಾನಿಕ್ ಮತ್ತಿತರ ಉದ್ಯಮ ವಲಯಗಳ ಬೆಳವಣಿಗೆಗೆ ಪೂರಕವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
Automobile industry, electronic industry, textile industry ಇವಕ್ಕೆಲ್ಲವೂ ಕೂಡ ಪೂರಕವಾದಂಥ ವಾತಾವರಣ ಕ್ರಿಯೇಟ್ ಆಗಿದೆ.
ಮೈಸೂರು ಜಿಲ್ಲಾ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ನಾರಾಯಣಗೌಡ, ಜಿಎಸ್‌ಟಿ ಕಡಿತ ಬಹುದಿನದ ಬೇಡಿಕೆಯಾಗಿತ್ತು. ದಸರಾ ವೇಳೆಯಲ್ಲೇ ಹೊಸ ನೀತಿ ಜಾರಿಗೊಳಿಸಿರುವುದು ಕೇಂದ್ರ ಸರ್ಕಾರ ಪ್ರವಾಸಿಗರಿಗೆ ನೀಡಿರುವ ಉಡುಗೊರೆಯಾಗಿದೆ ಎಂದು ತಿಳಿಸಿದ್ದಾರೆ.
7,500 ರೂಪಾಯಿವರೆಗೂ GST ತೆರಿಗೆಯನ್ನು ರೂಮ್ಗಳಿಗೆ ಕೇವಲ 5% ಮಾಡೋದ್ರಿಂದ ಲಕ್ಷಾಂತರ ವ್ಯಾಪಾರಿಗಳಿಗೆ, ಕೋಟ್ಯಾಂತರ ಗ್ರಾಹಕರಿಗೆ ಅನುಕೂಲವಾಗಲಿದೆ ಇದರಿಂದ.
ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ನೇಹಾ, ದಿನಬಳಕೆ ವಸ್ತುಗಳ ಮೇಲಿನ ಸರಕು ಸೇವಾ ತೆರಿಗೆ ದರವನ್ನು ಪರಿಷ್ಕರಿಸಿರುವುದು ಗೃಹಿಣಿಯರಿಗೆ ಸಂತಸ ನೀಡಿದೆ. ಗೃಹೋಪಯೋಗಿ ವಸ್ತುಗಳು, ಬಟ್ಟೆ, ಅಲಂಕಾರಿಕ ವಸ್ತುಗಳ ಖರೀದಿಗೆ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಮಾಲ್ಗಳಿಗೆ ಹೋಗಿ ತಗೊಳ್ಳೋ ಅಂಥದ್ದು ತುಂಬ ಕಷ್ಟ ಆಗ್ತಾ ಇತ್ತು. ಆದರೆ ಇವಾಗ ನಾವು ಮಾಲ್ಗಳಿಗೆ ಈಸಿಯಾಗಿ ಹೋಗಿ ತಗೊಳ್ಬೋದು. GST ಕಡಿಮೆ ಆಗಿರೋದ್ರಿಂದ ನಮಗೆ ತುಂಬ ಅನುಕೂಲಕರವಾಗಿದೆ.
ಔಷಧ ವ್ಯಾಪಾರಿ ಲೋಕೇಶ್ ಗೌಡ, ಔಷಧ ಸೇರಿದಂತೆ ಜನಬಳಕೆಯ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆಯನ್ನು 5% ಮತ್ತು 18% ದರಕ್ಕೆ ಸೀಮಿತಗೊಳಿಸಿದೆ. ಇದು ಗ್ರಾಹಕರ ಮೇಲಿನ ಬೆಲೆ ಏರಿಕೆ ಹೊರೆ ಇಳಿಸಿ ಬೇಡಿಕೆ ಮತ್ತು ಆದಾಯ ಹೆಚ್ಚಳಕ್ಕೆ ಪ್ರೋತ್ಸಾಹ ನೀಡಲಿವೆ ಎಂದರು.
ಬೇಕಾದಂತ ನೆಸೆಸಿಟಿ ವಸ್ತುಗಳಿಗೆ GST ತೆಗೆದಿರೋದು ನಿಜಕ್ಕೂ ಸ್ವಾಗತಾರ್ಹ. ಇದು ನಿಜಕ್ಕೂ ಒಂದು ಕೇಂದ್ರ ಸರ್ಕಾರದ ಮಹತ್ತರವಾದ ಕಾರ್ಯ ಅಂತಾನೆ ಹೇಳ್ಬೋದು.